ಕಲ್ಲಿನ ಮೇಲಿನ ಒಂದು ಹಾಡು ಹಾಡ್ತೀನಿ. ಸೇರಗಲ್ಲ ಚೇರಗಲ್ಲ ದಡಿ ಪಂಚರಂದು ಕಲ್ಲಿಂದು, ಸೇರಗಲ್ಲ ಚೇರಗಲ್ಲ ದಡಿ ಪಂಚರಂದು ಕಲ್ಲಿಂದು, ಬೆಳ್ಳಿ ಕಲ್ಲ ಬಂಗಾರ ಕಲ್ಲ ರತ್ನದ ವಜಿರಂದು ಕಲ್ಲಿಂದು, ಬೆಳ್ಳಿ ಕಲ್ಲ ಬಂಗಾರ ಕಲ್ಲ ರತ್ನದ ವಜಿರಂದು ಕಲ್ಲಿಂದು, ಭಾಗಗಲ್ಲ ಬಚ್ಚಾಲಗಲ್ಲ ಗಗ್ಗರಿ ಕಟುಸೆರ ಕಲ್ಲಿಂದು, ಭಾಗಗಲ್ಲ ಬಚ್ಚಾಲ ಕಲ್ಲ ಗಗ್ಗರಿ ಕಟುಸೆರ ಕಲ್ಲಿಂದು, ಕಂಬದ ತೆಳಗ ತುಂಬಿ ಕೂಡುತ್ತರ ಅದು ಒಂದು ಗದ್ದಿಗೆ ಕಲ್ಲಿಂದು, ಕಂಬದ ತೆಳಗ ತುಂಬಿ ಕೂಡುತ್ತರ ಅದು ಒಂದು ಗದ್ದಿಗೆ ಕಲ್ಲಿಂದು, ಕೊಟ್ಟವಳ್ಳ ಬೀಸಾದು ಕಲ್ಲ ಒಲಿಗುಂಡ ಹೂಡ್ಯರ ಕಲ್ಲಿಂದು, ಕುಟ್ಟವಳ್ಳ ಬೀಸಾದು ಕಲ್ಲ ಒಲಿಗುಂಡ ಹೂಡ್ಯರ ಕಲ್ಲಿಂದು, ಪಂಚಾಮೃತಂದಡಗಿ ಮಾಡುತ್ತರ ಉಪ್ಪ ಹಾಕುತ್ತರ ಕಲ್ಲಿಂದು, ಪಂಚಾಮೃತಂದಡಗಿ ಮಾಡುತ್ತರ ಉಪ್ಪ ಹಾಕುತ್ತರ ಕಲ್ಲಿಂದು, ಹೊಲದಾಗಿರುವ ಪಾಂಡರಗಲ್ಲ ಲಕ್ಷ್ಮಿ ಹುಟ್ಟೆಳ ಕಲ್ಲಿಂದು, ಹೊಲದಾಗಿರುವ ಪಾಂಡರಗಲ್ಲ ಲಕ್ಷ್ಮಿ ಹುಟ್ಟೆಳ ಕಲ್ಲಿಂದು, ಊರ ಹೊರಗ ಬೋರಗಲ್ಲ ಹಣಮಂದೇವರ ಕಲ್ಲಿಂದು, ಊರ ಹೊರಗ ಬೋರಗಲ್ಲ ಹಣಮಂದೇವರ ಕಲ್ಲಿಂದು, ಕ್ವಾಟಿ ಕಲ್ಲ ಪ್ಯಾಟಿಯ ಕಲ್ಲ ಲೌಕಡ ಪ್ರೀತಿಮಿ ಕಲ್ಲಿಂದು, ಕ್ವಾಟಿ ಕಲ್ಲ ಪ್ಯಾಟಿಯ ಕಲ್ಲ ಲೌಕಂಡ ಪ್ರೀತಿಮಿ ಕಲ್ಲಿಂದು, ದೊಡ್ಡ ದೊಡ್ಡ ಜಾತ್ರೆಗೆ ಪೂಜೆ ಮಾಡುತ್ತಾರ ಅವ ಒಬ್ಬ ದೇವರ ಕಲ್ಲಿಂದು, ದೊಡ್ಡ ದೊಡ್ಡ ಜಾತ್ರೆಗೆ ಪೂಜೆ ಮಾಡುತ್ತಾರ ಅವ ಒಬ್ಬ ದೇವರ ಕಲ್ಲಿಂದು. ಎಷ್ಟು ಹೇಳಲಿ ಕಲ್ಲಿನ ವರ್ಣ ಕೆಟ್ಟದು ಬಂದಿತು ಕಲ್ಲಿಂದು, ಎಷ್ಟು ಹೇಳಲಿ ಕಲ್ಲಿನ ವರ್ಣ ಕೆಟ್ಟದು ಬಂದಿತು ಕಲ್ಲಿಂದು, ಸಡಕ ಸೈನರು ಲಡೈ ಆಡುತ್ತಾರ ಕುಂಡ ಹಾರುತ್ತಾರ ಕಲ್ಲಿಂದು, ಸಡಕ ಸೈನರು ಲಡೈ ಆಡುತ್ತಾರ ಗುಂಡ ಹಾರಿಸ್ತಾರ ಕಲ್ಲಿಂದು.